ಇನ್ನು ಯಾವಾಗ ದೋಣಿಯನ್ನು ಈ ಮುಳುಗಿಸ್ತದೋ ಮಂಗ ಅಂತ ಎಲ್ರಿಗೂ ಗಾಬರಿ. ಒಬ್ಬ ವಿಜ್ಞಾನಿ ಕೂತಿದ್ದ ಅಲ್ಲಿ, ತತ್ವಜ್ಞಾನಿ ಕೂತಿದ್ದ ಒಬ್ಬ ಅಲ್ಲಿ. ಪಾಪ ಎಲ್ಲರೂ ಭಾರಿ ಗಮನಿಸಿರುವಾಗ ಎಲ್ಲರೂ ಅಂದರು, ಏನು ತತ್ವಜ್ಞಾನಿಗಳು ಸುಮ್ಮನೆ ಕೂತಿದ್ದೀರಾ ನೀವು, ನನಗೆ ಅನುಮತಿ ಕೊಡಿ, ಮಂಗನ ತೆಪ್ಪಗೆ ಕೂಡಿಸ್ತೇನೆ ನೋಡಿ ಅಂತಂದ. ಸರಿ ನೋಡೋಣ ಏನು ಮಾಡ್ತೀರಾ ನೋಡೋಣ. ಏನು ಮಾಡಿದ, ಆ ಮಂಗನಿಗೊಂದು ಹಗ್ಗ ಕಟ್ಟಿ ಅವ ಮಂಗದ ಯಜಮಾನ ಕೂತಿದ್ದ. ಅವ ಅಂದ, ಹಗ್ಗ ಕೊಡು ನನ್ನ ಹತ್ರ ಅಂದ ತತ್ವಜ್ಞಾನಿ ಮಂಗದ ಯಜಮಾನ. ಹಗ್ಗ ಕೊಟ್ಟ. ಕುತ್ತಿಗೊಂದು ಹಗ್ಗ ಇದೆ ಮಂಗನದ್ದು. ಮಂಗನನ್ನು ತೆಗೆದ ನೀರಿಗೆ ಹಾಕಿದ. ಯಾರು? ತತ್ವಜ್ಞಾನಿ. ನೀರಿಗೆ ಹಾಕಿ ಹಿಡ್ಕೊಂಡಿದ್ದಾನೆ ಕೈಯಲ್ಲಿ. ನೀರು ಹಾಕಿದಾಗ ಮಂಗ ಮುಳುಗ್ತದೆ ಏಳ್ತದೆ, ಮುಳುಗ್ತದೆ ಏಳ್ತದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದು ಸುಸ್ತಾಯ್ತು, ಇನ್ನೇನು ಮುಳುಗ್ತದೆ ಅಂತಂದಾಗ ಎಳ್ದ, ಎಳೆದು ದೋಣಿ ಮೇಲೆ ಇಟ್ಟ. ಮಂಗ ತೆಪ್ಪಗೆ ಒಂದು ಮೂಲೆಯಲ್ಲಿ ಹೋಗಿ ಕೂತಿತ್ತು, ಮತ್ತೆ ತಂಟೆನೇ ಮಾಡಿಲ್ಲ. ಇದೊಂದು ಕತೆ. ಅದೇ ರೀತಿಯಲ್ಲಿ ನಮ್ಮ ದೇಶ ಅನ್ನತಕ್ಕಂತಹ ದೋಣಿಯನ್ನು ಒಬ್ಬ ನಡೆಸ್ತಾ ಇದ್ದಾನೆ, ನಾವೆಲ್ಲ ಅದರಲ್ಲಿ ಕೂತಿದ್ದೇವೆ. ವಿರೋಧ ಪಕ್ಷಗಳೆಲ್ಲ ಮಂಗಗಳಂತೆ ಕುಣಿತಾ ಇದ್ದಾರೆ ಈ ದೋಣಿ ಮೇಲೆ. ಎಷ್ಟೊತ್ತಿಗೆ ದೇಶವೆಂಬ ದೋಣಿಯನ್ನು ಮುಳುಗಿಸ್ತಾವೋ ಅಂತ ಗೊತ್ತಿಲ್ಲ, ಎಲ್ಲರಿಗೂ ಭಯ ಭಯ ಭಯ. ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಆ ಮಂಗವನ್ನು ನೀರಿಗೆ ಎಸೆದಂತೆ ಈ ಮಂಗಗಳನ್ನೆಲ್ಲ ಸ್ವಲ್ಪ ಸಮಯ ಆಚೆ ಸೋಮಾಲಿಯಾಕ್ಕೋ, ಈಚೆ ಅಫಘಾನಿಸ್ತಾನಕ್ಕೋ, ಆಚೆ ಪಾಕಿಸ್ತಾನಕ್ಕೋ ಈ ಮಂಗಗಳನ್ನು ಕಳಿಸಿ ಸ್ವಲ್ಪ ಸಮಯ ಅಲ್ಲೇ ಇರುವಂತೆ ಮಾಡಿ, ಆಮೇಲೆ ಹಗ್ಗ ಹಾಕಿ ಪುನಃ ನಮ್ಮ ದೇಶಕ್ಕೆ ಹೇಳಿದ್ರೆ ತೆಪ್ಪಗೆ ಹಾಕಿದ ಅನ್ನವನ್ನು ತಿಂದುಕೊಂಡು ಒಂದು ಮೂಲೆಯಲ್ಲಿ ಬಿದ್ದುಕೊಂಡಿರ್ತವೆ. ನಮ್ಮ ಪ್ರಧಾನಮಂತ್ರಿಗೆ ದೇಶವನ್ನು ನಡೆಸಲಿಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ. ಅದು ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಇನ್ನೂ ನಾನು ಕೆಲವು ಕಡೆಗಳಲ್ಲಿ ಹೇಳಿದ್ದುಂಟು, ನಮ್ಮೆಲ್ಲರ ಆಯುಷ್ಯದ ಕನಿಷ್ಠ 130 140 ಕೋಟಿಯ ಜನರಿದ್ದಾರೆ. ಇಷ್ಟು ಜನ ನಮ್ಮ ಆಯುಷ್ಯದ ಒಂದು 5-5 ನಿಮಿಷ ಪ್ರಧಾನಮಂತ್ರಿಗೆ ಕೊಟ್ಟರೂ ಸಾಕು, ಪ್ರಪಂಚದ ನಮ್ಮ ದೇಶದಂತೆ ಇನ್ನೊಂದು ದೇಶ ಇಲ್ಲ ಅಂತ ಮಾಡಿಸುವ ತಾಕತ್ತು ನಮ್ಮ ಪ್ರಧಾನಮಂತ್ರಿಗೆ ಉಂಟು. ನಮ್ಮ ದೇಶ ಮುಳುಗ್ತದೆ ಅಂತಂದಾಗ ದೇವರು ಕಳಿಸಿಕೊಟ್ಟಿರತಕ್ಕಂಥ ವ್ಯಕ್ತಿ ಪ್ರಧಾನಮಂತ್ರಿ. ಆದ್ದರಿಂದ ನಾವೆಲ್ಲರೂ ನಮ್ಮ ನಮ್ಮ ದೇಹದ ಪ್ರಜ್ಞೆಯನ್ನು ಬಿಟ್ಟು ಬಿಟ್ಟು ಯಾವ ವಿರೋಧಿಗಳು ಅದನ್ನು ಬದಿಗಿಟ್ಟು, ನಮಗಂತೂ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಲ್ವ ದೇಶವನ್ನು, ಅದೇ ನಡೆಸುವವನಿಗಾದರೂ ಕೂಡ ಕೈ ಜೋಡಿಸಿ ಅವನ ಕೈಯನ್ನು ಬಲಪಡಿಸಿ ಅವನಿಗೆ ನಮ್ಮೆಲ್ಲ 130 ಕೋಟಿ ಜನ ಅಂತಂದರೆ 260 ಕೋಟಿ ಕೈಗಳಾಗ್ತದೆ. ಅಷ್ಟು ಕೈಗಳನ್ನು ಅವನಿಗೆ ಕೊಟ್ಟು ಕೈಗಳನ್ನು ಬಲಪಡಿಸಿ ನಮ್ಮ ದೇಶ ಇನ್ನೂ ಚೆನ್ನಾಗಿ ಮೇಲೆ ಬರುವಂತೆ ಮಾಡಲಿ. ಅವನಿಗೆ ಬೇಕಾಗಿರತಕ್ಕಂತಹ ತಾಕತ್ತನ್ನು ಹಮಾರ ಪ್ರಧಾನಮಂತ್ರಿ ಕೋ ಭಗವಾನ್ ಶ್ರೀಕೃಷ್ಣ, ಭಗವಾನ್ ಶ್ರೀ ರಾಮಚಂದ್ರ, ರಾಮಚಂದ್ರ ಕೆ ಜೈಸೆ ಆದರ್ಶ ವ್ಯಕ್ತಿತ್ವ, ಕೃಷ್ಣ ಕೆ ಜೈಸೆ ತತ್ವೋಪದೇಶ, ಆಂಜನೇಯ ಕೆ ಜೈಸೆ ದೇಶಭಕ್ತಿ, ದೇವಭಕ್ತಿ, ಧೈರ್ಯಂ, यह सबको मिलना हमारा प्रधानमंत्री में है। इसके लिए त्रिवेणी संगम है हमारा प्रधानमंत्री।